ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ R C B versus Delhi Capitals match ನಮ್ಮ ಆರ್ ಸಿ ಬಿ ಏನೇನೆಲ್ಲ ಮಿಸ್ಟೇಕ್ಗಳನ್ನು ಮಾಡಿದೆ, ಈ ಸಿಮಿಲರ್ ಮಿಸ್ಟೇಕ್ ಮತ್ತು ನಮ್ಮ ಆರ್ ಸಿ ಬಿ ನೆಕ್ಸ್ಟ್ ಮ್ಯಾಚಲ್ಲಿ ಯಾವ ರೀತಿ ಸರಿ ಮಾಡ್ಕೊಳ್ಬೇಕು, ಎಲ್ಲವನ್ನ ಎಲ್ಲೆಲ್ಲಿ ಮಿಸ್ಟೇಕ್ಗಳನ್ನು ಮೇನ್ ಆಗಿ ಆರ್ ಸಿ ಬಿ ಮಾಡಿದೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮೂಲಕ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲನ್ನು ವಿಸಿಟ್ ಮಾಡ್ತಾ ಹೊಸಬ್ರ ಇದೆ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟೇಟ್ ನಿನ್ನೆ ಮ್ಯಾಚಲ್ಲಿ ನಮ್ಮ ಆರ್ ಸಿ ಬಿ ಮೇನ್ ಆಗಿ ಟಾಸ್ನ ವಿನ್ ಆಗಬೇಕು. ನಮ್ಮ ಹೋಮಲ್ಲಿ ಅವೇಲಿ ಮೂರು ಗೇಮ್ ಮೂರಕ್ಕೂ ಮೂರು ವಿನ್ ಆದರೂ ಕೂಡ ಆದರೆ ಹೋಮಲ್ಲಿ ಸಿಕ್ಕಾಪಟ್ಟೆ ಸಿಕ್ಕಾಕೊಂಡಿದೆ ಅಂತ ಹೇಳ್ಬೋದು. ನಮ್ಮ ಆರ್ ಸಿ ಬಿ ಟೀಮ್ ಸಿಕ್ಕಾಪಟ್ಟೆ ಅಜೀಬಾಗಿ ಸೋಲ್ತಾ ಇದೆ. ಅದು ಕೂಡ ಚೇಸಿಂಗ್ಗೆ ಸಿಗ್ತಾನೆ ಇಲ್ಲ. ನಮ್ಮ R C B toss win ಆಗಲಿಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಬರ್ತಿದೆ ಇಲ್ಲಿ ಹೋಮಲ್ಲೂ ಕೂಡ ಅವೇಲೂ ಕೂಡ. ಅವೇಲಾದ್ರೆ ಸ್ವಲ್ಪ ಅಡ್ವಾಂಟೇಜ್ ಆದ್ರು ಇರುತ್ತೆ ಏನಾದರೂ ಸೆಕೆಂಡ್ ಬ್ಯಾಟಿಂಗಲ್ಲಿ. ಇಲ್ಲ ಚಿನ್ನಸ್ವಾಮಿಲಿ ಅಂತ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಆಗೋದು ಅಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ನಾನು ನಿನ್ನೆ ನಿಮಗೆ ಕೆ ಎಲ್ ರಾಹುಲ್ ಅವರ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಚಿನ್ನಸ್ವಾಮಿ ಅಂತ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಮತ್ತು ಟಾಸ್ ವಿನ್ ಆಗಲೇಬೇಕು, ಇಲ್ಲಿ ಕ್ರೂಷಿಯಲ್ ಹಂಡ್ರೆಡ್ ಪರ್ಸೆಂಟ್ ಟಾಸ್ ಆಗೇ ಆಗುತ್ತೆ ಅಂತ. ಮತ್ತೆ ಏನಪ್ಪ ಅಂತ ಹೇಳಿದ್ರೆ ಎಸ್ ಬೌಲರ್ಸ್ಗಳನ್ನ ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಳ್ಬೇಕು ಮತ್ತು ಫೀಲ್ಡಿಂಗ್ ಕೊಲ್ಯಾಪ್ಸ್ಗಳನ್ನು ಮಾಡಿಸ್ಬೇಕು, ಕಡೆಗಣಿಸಬೇಕು. ಎಸ್ ಫೀಲ್ಡಿಂಗ್ಸಲ್ಲೂ ಕೂಡ ನಿನ್ನೆ ಕೆ ಎಲ್ ರಾಹುಲ್ ಅವ್ರದ್ದು ಒಂದು ರಜತ್ ಪಾಟೀದಾರ್ ಒಂದು ಕ್ಯಾಚ್ನ ಕರೆಕ್ಟಾಗಿ ಯೂಟಿಲೈಸ್ ಮಾಡಿ, ಹೌದು ಅದು ಕಷ್ಟ ಇತ್ತು ಹೌದು, ಆದರೂ ಕೂಡ ಯೂಟಿಲೈಸ್ ಮಾಡಿ ಇಟ್ಕೊಂಡದ್ದಾದರೆ ಈಸಿಯಾಗಿ ನಮ್ಮ ಆರ್ ಸಿ ಬಿ ವಿನ್ ಆಗ್ತಿತ್ತು. ಕೆ ಎಲ್ ರಾಹುಲ್ ಅವ್ರ ವಿಕೆಟ್ ಹದಿನೈದು ರನ್ ಇರ್ಬೇಕಾದ್ರೆ ಕ್ಯಾಚ್ ಅಲ್ಲದು ತೊಂಬತ್ತೈದು not out ಆಗಿ ಇರೋದು, ಅದು ಕೆ ಎಲ್ ರಾಹುಲ್ ಅವರಂಥ ಬೆಸ್ಟ್ ಬ್ಯಾಟರು. ಮೇನ್ ಆಗಿ ಅಲ್ಲೊಂದು ಕನ್ಸಿಡರ್ ಮಾಡಬೇಕು ನಮ್ಮ ಆರ್ ಸಿ ಬಿ ಮೇನ್ ಆಗಿ ಫೋಕಸ್ ಮಾಡೋದು. ಮತ್ತು ಫೀಲ್ಡಿಂಗ್ ಕೊಲ್ಯಾಪ್ಸ್ ಒಂದಾಯಿತು. ಇವಾಗ ಬೌಲಿಂಗ್ ಆಪ್ಷನ್ಸ್ಗಳ ಕಡೆಗೆ ಎಸ್ ನಿನ್ನೆ ಜಾಶ್ ಹೆಜಲ್ವುಡ್ ಅವರ ಓವರ್ ಕೊಡೋದೇ ಇಲ್ಲ ಆಗಿತ್ತು. ಹದಿನಾರು ಹದಿನೈದನೇ ಓವರ್ ಏನೋ ಕೊಟ್ಟದ್ದು, ಒಂದೇ ಓವರಲ್ಲಿ ಇಪ್ಪತ್ತೆರಡು ರನ್ ಕೆ ಎಲ್ ರಾಹುಲ್ ಅವರು ಸ್ಮ್ಯಾಶ್ ಮಾಡೋ ತಕೋದು ಹದಿನಾಲ್ಕನೇ ಓವರ್ ಏನೋ. ಅಲ್ಲಿ ಸುಯಶ್ ಶರ್ಮಾ ಹೋದ ಬಾರಿ ಹೋದ ಓವರಲ್ಲೂ ಕೂಡ ನಿನ್ನೆ ಸುಯಶ್ ಶರ್ಮಾ ಅವರು ಒಂದು ಬೌಂಡ್ರಿ ಕೂಡ ಕೊಡಲಿಲ್ಲ. ಕೊನೆಯ ಓವರಲ್ಲಿ ಒಂದು ಬೌಂಡ್ರಿ ಒಂದು ಸಿಕ್ಸ್ ಕೊಟ್ಟರು ಬಿಟ್ಟರೆ ಮತ್ತು ಕರೆಕ್ಟಾಗಿ ಬೌಲಿಂಗ್ನ ಸ್ಕಿಲ್ಸ್ಗಳನ್ನು ಅವ್ರು ಪ್ರೊವೈಡ್ ಮಾಡ್ತಿದ್ರು ಬೆಸ್ಟ್ ಸ್ಪಿನ್ನರ್ ಹಾಕೊಂಡು ಸುಯಶ್ ಶರ್ಮಾ ಅವರು. ಅಲ್ಲಿ ರಜತ್ ಪಾಟೀದಾರ್ ಅದೊಂದು ಮಿಸ್ಟೇಕ್ ಮಾಡೋದು, ಜಾಶ್ ಹೆಜಲ್ವುಡ್ ಕೊಡೋ ಬದಲು ಅಲ್ಲೊಂದು ಸುಯಶ್ ಶರ್ಮಾ ಸ್ಪಿನ್ನರ್ಗೆ ಕೊಡ್ಬೋದಾಗಿತ್ತು ಅಂತ ಅನಿಸ್ತಿತ್ತು. ಅದೇನು ಮಾಡ್ಲಿಕ್ಕೆ ಬರೋದು, ನಮ್ಮ ಆರ್ ಸಿ ಬಿ ಸೋತಾಗಿದೆ. ಅದೇ ನೆಕ್ಸ್ಟ್ ಮ್ಯಾಚಲ್ಲಿ ಅದನ್ನು ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಂಡು ಹೋಗಬೇಕು. ನೆಕ್ಸ್ಟ್ ರಾಜಸ್ಥಾನ್ ಜೊತೆ ಇರೋದ್ರಿಂದ ಅದು ಕೂಡ ಜೈಪುರ್ ಅವೇ ಎಲ್ಲ ಆಗ್ತಿರೋದು ನಮ್ಮ ಆರ್ ಸಿ ಬಿ ಸ್ವಲ್ಪ ಅಡ್ವಾಂಟೇಜ್ ಇರೋದಂತೂ ಹೌದು. ಆದರೂ ಕೂಡ ಈಸಿ ಅಂತೂ ಬಿಡ್ಲಿಕ್ಕಾಗಲ್ಲ, ನಮ್ಮ ಆರ್ ಸಿ ಬಿ ಎಲ್ಲ ಕಡೆ ಫೋಕಸ್ನ ಮಾಡಲೇಬೇಕು. ನೆಕ್ಸ್ಟಲ್ಲಿ ವಿರಾಟ್ ಕೊಹ್ಲಿ ಅವರ ವಿರಾಟ್ ಕೊಹ್ಲಿ ಎಸ್ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋದೇನಪ್ಪ ಅಂತ ಹೇಳಿದ್ರೆ, ಎಸ್ ರಾಹುಲ್ ಅವರು ಹೇಳಿದರೆ ಆಬ್ವಿಯಸ್ಲಿ ತನ್ನ ಹೋಮ್ ಗ್ರೌಂಡ್, ತನಗೆ ಈ ಹೋಮ್ ಗ್ರೌಂಡಲ್ಲಿ ಯಾವ ರೀತಿ ಆಟ ಆಡಬೇಕು ಅಂತ ಯಾರು ಹೇಳ್ಕೊಡ್ಬೇಕಾಗಿಲ್ಲ. ತನ್ನ ಹೋಮ್ ಗ್ರೌಂಡಲ್ಲಿ ನನ್ನ ಮನೆ ಅಂಗಳದಲ್ಲಿ ನಾ ಯಾವುದೇ ರೀತಿ ಬೇಕಾದ್ರೆ ಆಟ ಆಡ್ತೇನೆ ಅಂತ ಕೆ ಎಲ್ ರಾಹುಲ್ ಅವರು ಹೇಳಿರೋದು ಅಂತ ಹೌದು. ಆದರೂ ಕೂಡ ಕೆ ಎಲ್ ರಾಹುಲ್ ಅವರ ಸೆಲೆಬ್ರೇಷನ್ ಏನು ಹೇಳ್ತಾ ಇತ್ತು, ಇದು ನನ್ನ ಅಂದರೆ ನನ್ನ ಗ್ರೌಂಡ್ ಮತ್ತು ನಾ ಯಾವ ರೀತಿ ಆಟ ಆಡ್ತೇನೆ ಅಂತ ನಿಮ್ಗೆಲ್ಲರಿಗೂ ತೋರಿಸ್ಕೊಟ್ಟಿದ್ದೇನೆ. ಮತ್ತು ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ಖಡಕ್ಕಾಗಿ ಉತ್ತರ ಕೊಟ್ಟಿದ್ದಾರೆ ರಾಹುಲ್ ಅವರು. ಆಕ್ಷನಲ್ಲಿ ಇವ್ರನ್ನ ಬೈ ಮಾಡಲಿಲ್ಲ, ಹೌದು ಅದೊಂದು ಬೇಸರ ಆಗೋದು ಅಂತ ಹೌದು. ಹದಿನಾಲ್ಕು ಕೋಟಿ ಈಸಿಯಾಗಿ ವರ್ತಿತ್ತು ಕೆ ಎಲ್ ರಾಹುಲ್ ಅವ್ರನ್ನ ಪಿಕ್ ಮಾಡೋದಾದ್ರೆ. ಅದೇ ಏನು ಮಾಡ್ಲಿಕ್ಕೂ ಬರಲ್ಲ, ಅದೊಂಥರ ಆಗೋಗೋದು ಕತೆ. ಆದರೆ ಇವಾಗ ರಾಹುಲ್ ಅವರು ಏನು ಅಲ್ಲಿ ತೋರಿಸಿರುವಂಥ ಸಿನಾರಿಯೋ, ಆ ರೀತಿ ಪಿಕ್ಚರ್ಸ್ಗಳನ್ನು ರಾಹುಲ್ ಅವರು ಯಾವ ರೀತಿ ಬ್ಯಾಟಿಂದ ತೋರಿಸಿರೋದು ನಿನ್ನೆ ಕೊನೆಯ ಬಾಲಲ್ಲಿ ಫಿನಿಶ್ ಕೊಟ್ಟ ನಂತರ, ಅದನ್ನು ವಿರಾಟ್ ಕೊಹ್ಲಿ ಅವರು ಅದಂತೂ ವಿರಾಟ್ ಕೊಹ್ಲಿ ಅವರಂತೂ ಅದನ್ನ ಮರೆಯೋ ಹಾಗೆ ಇಲ್ಲ. ಯಾವ ರೀತಿ ಲಕ್ನೋ ಸೂಪರ್ ಜೈಂಟ್ಸ್ ಅಲ್ಲಿ ಇರಬೇಕಾದ್ರೆ ನವೀನ್ ಉಲ್ ಹಕ್ಗೆ ಮತ್ತೆ ಇಲ್ಲಿ ಆಯುಷ್ ಬದೋನಿ, ಅವಿಶ್ ಖಾನ್ಗೆ ಎಲ್ರಿಗೂ ಕೂಡ ತಿರುಗೇಟನ್ನ ಕೊಟ್ಟಿದ್ರು ಅವರು ಹೋಮ್ ಗ್ರೌಂಡಲ್ಲಿ. ಅದೇ ರೀತಿಯಾಗಿ ಡೆಲ್ಲಿಗೂ ಹಂಡ್ರೆಡ್ ಪರ್ಸೆಂಟ್ ವಿರಾಟ್ ಕೊಹ್ಲಿ ಅವರು ಆಬ್ವಿಯಸ್ಲಿ ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಡೆಲ್ಲಿಲಿ ವಿರಾಟ್ ಕೊಹ್ಲಿ ಅವರು ಕೆ ಎಲ್ ರಾಹುಲ್ ಅಂದ್ರೆ ಡೆಲ್ಲಿಗೆ ಟೀಮ್ಗಂತೂ ಹಂಡ್ರೆಡ್ ಪರ್ಸೆಂಟ್ ತಿರುಗೇಟನ್ನ ಕೊಟ್ಟೆ ಕೊಡ್ತಾರೆ. ಇದಕ್ಕೋಸ್ಕರನೇ ಟ್ವೆಂಟಿ ಸೆವೆಂತ್ ಟ್ವೆಂಟಿ ಏಯ್ತ್ಗೇನೋ ಇದೆ R C B Delhi Capitals, ಅದು ಕೂಡ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಂದ್ರೆ ಡೆಲ್ಲಿಲಿ ಆಗ್ತಾ ಇರೋದು. ಅದ್ರ ಮೇಲೆ ಆರ್ ಸಿ ಬಿ ಅಭಿಮಾನಿಗಳ ಫೋಕಸ್ ಅಂತ ಇರೋದಂತ ಹೌದು. ರಾಹುಲ್ ಅವರು ಈ ರೀತಿ ಸೆಲೆಬ್ರೇಷನ್ ಇಂದ ರಾಹುಲ್ ಅವರು ವಿನ್ ಆಗಿರೋದು ಅಂದ್ರೆ ರಾಹುಲ್ ಅವರ ಪರ್ಫಾರ್ಮೆನ್ಸ್ ಇಂದ ನಮ್ಮ ಆರ್ ಸಿ ಬಿ ಪ್ಲೇಯರ್ಸ್ ಮತ್ತೆ ಆರ್ ಸಿ ಬಿ ಕೊನೆಯಲ್ಲಿ ಏನು ಸಿಕ್ಸ್ನ ಹೊಡಿಲಿಕ್ಕಿತ್ತು ಅಂದ್ರೆ ರಾಹುಲ್ ಅವರು ಹೊಡಿಬೇಕಾಗಿತ್ತು. ಅವಾಗ cheer up full crowd Rahul Rahul ಅನ್ನೋ ಚಾಂಟಿಂಗ್, ಸಿಕ್ಕಾಪಟ್ಟೆ ಕ್ರೌಡ್ ಫುಲ್ ಆಗಿತ್ತು. ಅದ್ರಲ್ಲಿ ರಾಹುಲ್ ಅವ್ರಿಗೆ ಹೆಚ್ಚಿನದಾಗಿ ಇದು ಹೋಮ್ ಗ್ರೌಂಡ್ ಹೋಮ್ ಟೀಮ್ ಸಪೋರ್ಟ್ಗಿಂತ ರಾಹುಲ್ ಅವ್ರಿಗೆ ಹೆಚ್ಚಿನದಾಗಿ ಸಪೋರ್ಟ್ ಇರೋದು ಅಂತ ಹೌದು. ರಾಹುಲ್ ಅವ್ರು ವಿನ್ ಆಗಿರೋದು ನಿನ್ನೆ ಪರ್ಫಾರ್ಮೆನ್ಸ್ ಮಾಡಿರೋದು ಡೆಲ್ಲಿ, ಪಂಜಾಬ್, ನಮ್ಮ ಆರ್ ಸಿ ಬಿ ಈ ಮೂರಲ್ಲಿ ಯಾವುದೇ ಟೀಮ್ ವಿನ್ ಆದ್ರೂ ಓಕೆ ಕಪ್ಪು. ಆದ್ರೆ ಇಲ್ಲಿ ಮೇನ್ ಆಗಿ ಬೇರೆ ಟೀಮ್ ಯಾವ್ದು ಬರಬಾರ್ದು, ಈ ಮೂರು ಟೀಮಲ್ಲಿ ಯಾವ್ದೇ ವಿನ್ ಆದ್ರೂ ಓಕೆ. ಅದ್ರಲ್ಲಂತೂ ರಾಹುಲ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನಮ್ಮ ಆರ್ ಸಿ ಬಿ ಹುಡುಗ ಆಗಿರೋದ್ರಿಂದ ಈ ಎಷ್ಟೇ ಪರ್ಫಾರ್ಮೆನ್ಸ್ ಮಾಡಿದ್ರು ನಮ್ಮ ಆರ್ ಸಿ ಬಿ ಪ್ಲೇಯರ್ಸ್ ಮತ್ತೆ ಫ್ಯಾನ್ಸ್ಗಳು ಕೂಡ ಅವ್ರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡೋದಂತ ಹೌದು. ಆದ್ರೂ ಕೂಡ ಒಂದ್ ಒಂದ್ ಕಡೆ ಆದ್ರೂ ನಮ್ಮ ಆರ್ ಸಿ ಬಿ ವಿನ್ ಆಗ್ಬೇಕು ಅನ್ನೋದಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ ಪ್ರತಿ ಫ್ಯಾನ್ಸ್ಗೂ ಕೂಡ. ಇದೊಂಥರ ಮೇನ್ ಕ್ರೂಷಿಯಲ್ ಆಗುತ್ತೆ ನಮ್ಮ ಆರ್ ಸಿ ಬಿ ಮಾಡಿರುವಂಥ ಮಿಸ್ಟೇಕ್ಗಳಲ್ಲಿ. ಇದು ಮೇನ್ ಆಗಿ ಬ್ಯಾಟಿಂಗಲ್ಲಿ ಕೊಲ್ಯಾಪ್ಸ್ ಆಗಿರೋದು. ಎಸ್, ಮೇನ್ ಆಗಿ ಬ್ಯಾಟಿಂಗಲ್ಲಿ ಯಾವ ರೀತಿ ಕೊಲ್ಯಾಪ್ಸ್ ಆಗಿರೋದು, ಒಂದು ರನ್ ಔಟ್ ರನ್ ಔಟ್ ಕಡೆ ರನ್ ಕರೆಕ್ಟ್ ಫೋಕಸ್ ಮಾಡಿರೋದು, ಮತ್ತೆ ಫೀಲ್ಡಿಂಗ್ಸ್ ಮತ್ತೆ ಬ್ಯಾಟಿಂಗ್ ಯಾವ ರೀತಿ ಫಸ್ಟ್ ಪ್ರೆಷರ್ ಇಲ್ಲದೆ ಆಟ ಆಡಬೇಕು ಅಂದ್ರೆ ಬಾಲ್ ಡಾಟ್ ಬಾಲ್ಸ್ಗಳನ್ನ ಕಮ್ಮಿಯಾಗಿ ತೀರಾ ಕಡಿಮೆಯಾಗಿ ಆಟ ಆಡಿದ್ರೆ ಪ್ರೆಷರ್ ಬಿಲ್ಡ್ ಆಗಲ್ಲ. ಸಿಂಗಲ್ ಡಬಲ್ ತೆಗೆದುಕೊಳ್ತಿದ್ರೆ ಈಸಿಯಾಗಿ ಪ್ರೆಷರ್ ಸಿಕ್ಕಾಪಟ್ಟೆ ಕಡಿಮೆ ಆಗುತ್ತೆ. ನಿನ್ನೆ ಮೇನ್ ಆಗಿ ಅಲ್ಲಿ ಕನ್ಸಿಡರ್ ಆಗಿರೋದೇ ಮೇನ್ ಆಗಿ ಡಾಟ್ ಬಾಲ್ಸ್ಗಳ ಮೇಲೆ ಪ್ರೆಷರ್ ಆಯಿತು, ನೆಕ್ಸ್ಟ್ ವಿಕೆಟ್ ಬೀಳೋದು ಅಷ್ಟೇ. ಎಲ್ಲ ಬ್ಯಾಟರ್ಸ್ಗಳು ಕೂಡ ಸಿಮಿಲರ್ ಆಗಿ ಎಡ್ಜ್ ಆಗಿ ಔಟ್ ಆಗಿರೋದು ಹೆಚ್ಚು ಬಿಟ್ಟರೆ ಡೆಲ್ಲಿಲೂ ಕೂಡ ಅಷ್ಟೇ, ನಮ್ಮ ಆರ್ ಸಿ ಬಿಲು ಕೂಡ ಅಷ್ಟೇ. ಅದನ್ನು ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಳ್ಬೇಕು ನಮ್ಮ ಆರ್ ಸಿ ಬಿ ಬ್ಯಾಟಿಂಗ್ ಅಲ್ಲಿ ಕೊಲೆಪ್ಸ್ ಆಗಿರೋದನ್ನ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಯಾವ ರೀತಿ ಮಾಡುತ್ತೆ ನೋಡ್ಬೇಕಾಗಿದೆ. Next mentor coaches, batting coach, bowling coach ಅಲ್ಲಿ ಯಾವ ಯಾವ ರೀತಿ ಪ್ಲಾನ್ಸ್ಗಳನ್ನು ಕ್ಲಿಯರ್ ಕಟ್ ಪಿಕ್ಚರ್ನ ತೆಗೆದುಕೊಂಡು ಬರಬೇಕು ನಮ್ಮ ಆರ್ ಸಿ ಬಿ ರಾಜಸ್ಥಾನ ಜೊತೆ ವಿನ್ ಆಗ್ಲಿಕ್ಕೆ ಅಂತ ನನ್ನ ಪ್ರಕಾರ ಅನಿಸುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು R C B versus Delhi Capitals ನಿನ್ನೆ ಮ್ಯಾಚಲ್ಲಿ ಏನಾದ್ರು ತಪ್ಪುಗಳನ್ನ ಮಾಡಿದೆ ಮತ್ತೆ ನೆಕ್ಸ್ಟ್ ಯಾವ ರೀತಿ ಸರಿ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ I P L information ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.